ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮಲೆನಾಡು ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗಿದ್ರಿಂದ ಭದ್ರಾ ಜಲಾಶಯ ಈಗಾಗಲೇ ಭರ್ತಿಯಾಗಿ ಜಲಾಶಯದಿಂದ ನೀರನ್ನ ಹೊರಬಿಡ್ಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ Bhadravati ಯಲ್ಲಿ ಹಲವಾರು ಕಡೆ ಪ್ರವಾಹ ಪರಿಸ್ಥಿತಿ ಬಂದೊದಗಿದೆ. ಇದರ ಬಗ್ಗೆ ಏನಿದೆ ಮಾಹಿತಿ?
ನಯನ, ಭದ್ರಾ ಜಲಾಶಯ ಭರ್ತಿಯಾಗಿದೆ. 186 ಅಡಿ ಸಾಮರ್ಥ್ಯದ ಈ ಜಲಾಶಯದಲ್ಲಿ ಈಗ ಸಂಪೂರ್ಣವಾಗಿ ಎಲ್ಲಾ ಗೇಟ್ಗಳನ್ನ ತೆರೆಯಲಾಗಿದೆ. ಮೊದಲನೇ ದಿನ ಕೇವಲ ಒಂದು ಅಡಿಯಷ್ಟು ಮಾತ್ರ 4 ಕ್ರಸ್ಟ್ ಗೇಟ್ಗಳನ್ನು ಓಪನ್ ಮಾಡಿ ಸುಮಾರು ಒಂದು 2-3 ಸಾವಿರ ಕ್ಯೂಸೆಕ್ಸ್ ಅಷ್ಟು ನೀರನ್ನ ಹೊರಬಿಡಲಾಗಿತ್ತು. ಆದ್ರೆ ಈಗ ಮತ್ತೆ ಅಲ್ಲಿ ಒಳಹರಿವು ಹೆಚ್ಚಾಗಿರೋ ಕಾರಣಕ್ಕಾಗಿ ಮತ್ತೊಂದಿಷ್ಟು ಎತ್ತರಕ್ಕೆ ಕ್ರಸ್ಟ್ ಗೇಟ್ಗಳನ್ನ ಎತ್ತಲಾಗಿದೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಪ್ರಮಾಣದ ನೀರು ಬರ್ತಾ ಇದೆ. ಸುಮಾರು ಒಂದು 35-40 ಸಾವಿರಕ್ಕಿಂತ ಜಾಸ್ತಿ ಕ್ಯೂಸೆಕ್ಸ್ ಅಷ್ಟು ನೀರು ಈಗ ಭದ್ರಾ ನದಿ ಪಾತ್ರದಲ್ಲಿ ಹರಿತಾ ಇದೆ. ಭದ್ರಾ ಜಲಾಶಯದಿಂದ ನೀರು ಹೊರಗೆ ಬಿಟ್ಟರು ಅಂದ ತಕ್ಷಣ ಮೊದಲು ಅಫೆಕ್ಟ್ ಆಗುವಂತದ್ದು ಅಲ್ಲಿ ದಡದಲ್ಲಿರ್ತಕ್ಕಂಥ ಊರುಗಳು. ಯಾಕಂದ್ರೆ ಭದ್ರಾ ಜಲಾಶಯದಿಂದ ಕೂಡ್ಲಿವರೆಗೂ ಬರ್ತಕ್ಕಂಥ ಊರುಗಳೇನಿದ್ದಾವೆ ಆ ಊರುಗಳಲ್ಲಿ ಸ್ವಲ್ಪ ಪ್ರವಾಹ ಪರಿಸ್ಥಿತಿ ಕಾಣುತ್ತೆ. ಬಹಳ ಮುಖ್ಯವಾಗಿ ಅಲ್ಲಿ ಬರ್ತಕ್ಕಂಥ ಪಟ್ಟಣ Bhadravati. ಆದ್ರೆ Bhadravati ಯಲ್ಲಿ ಆ ಏನು ಹೊಸ ಸೇತುವೆ ನಿರ್ಮಾಣ ಮಾಡಿದರೆ ಆ ನಿರ್ಮಾಣವೇ ಅವೈಜ್ಞಾನಿಕವಾಗಿದೆ. ಈ ನದಿಯಲ್ಲಿ ಎಷ್ಟು ಪ್ರವಾಹ ಹರಿಯುತ್ತೆ, ಯಾವ ಮಟ್ಟಕ್ಕೆ ಅದನ್ನ ನಿರ್ಮಾಣ ಮಾಡ್ಬೇಕು ಅನ್ನೋ ಯಾವುದು ಇಲ್ದೇನೆ ನಿರ್ಮಾಣ ಮಾಡಿದ್ರಿಂದ ಬಹಳ ವರ್ಷಗಳಾಯ್ತು. ಪ್ರತಿ ಬಾರಿ ಭದ್ರಾ ಜಲಾಶಯದಿಂದ ನೀರು ಬಿಟ್ಟಂತ ಸಂದರ್ಭದಲ್ಲಿ ಆ ಹೊಸ ಸೇತುವೆ ಮೇಲೆ ನೀರು ಹರಿಯುತ್ತೆ, ಅಲ್ಲಿ ಸಂಪರ್ಕ ಕಟ್ಟಾಗುತ್ತೆ. Bhadravati ಯ ಆ ಏನು ಊರಿದೆ, ಹಳೆ ಊರಿದೆ, ಹಳೆ ಊರು ಮತ್ತೆ ಈ ಹೊಸ ಊರು ಎರಡರ ನಡುವೆ ಸಂಚಾರ ಬಹಳಷ್ಟು ಸಮಸ್ಯೆ ಆಗುತ್ತೆ. ಹಳೆ ಸೇತುವೆ ಇದೆ, ಹಳೆ ಸೇತುವೆ ಬಹಳ ಗಟ್ಟಿಮುಟ್ಟಾಗಿದೆ ಮತ್ತು ಅದು ನದಿ ಪಾತ್ರಕ್ಕಿಂತ ನದಿಯಲ್ಲಿ ಏನು ಪ್ರವಾಹ ಹರಿಯುತ್ತೋ ಅದಕ್ಕಿಂತ ಎತ್ತರದಲ್ಲಿದೆ ಹಳೆ ಸೇತುವೆ. ಆ ಹಳೆ ಸೇತುವೆ ವೈಜ್ಞಾನಿಕತೆಯನ್ನು ಸಹ ಅಳವಡಿಸಿಕೊಳ್ಳದೆ ಹೊಸ ಸೇತುವೆಯನ್ನ ಕಟ್ಟಿರೋದ್ರಿಂದ ಅಲ್ಲಿ ಪ್ರತಿ ಬಾರಿಯೂ ಸಹ ಭದ್ರಾ ನೀರು ಆ ಸೇತುವೆ ಮೇಲೆ ಹರಿಯುತ್ತೆ, ಜನರಿಗೆ ತುಂಬಾ ತೊಂದರೆ ಆಗುತ್ತೆ. ಈ ಬಾರಿಯೂ ಅದನ್ನ ಜನ ಅನುಭವಿಸ್ತಾ ಇದ್ದಾರೆ. ಭದ್ರಾ ಜಲಾಶಯದಲ್ಲಿ ಏನು ಗೇಟ್ ಅನ್ನು ಓಪನ್ ಮಾಡಿದ ತಕ್ಷಣ ನೀರು ಬಿಟ್ಟಿದ್ದಾರೆ. ಅದರ ಕಾರಣಕ್ಕಾಗಿ ಇದರ ಭದ್ರಾ ಹೊಸ ಸೇತುವೆ ತುಂಬಿದೆ, ಅದ್ರ ಮೇಲೆ ನೀರು ಹರಿತಾ ಇದೆ. ಪೊಲೀಸರು ಮುನ್ನೆಚ್ಚರಿಕೆ ಕ್ರಮವಾಗಿ ಆ ಸೇತುವೆ ಎರಡೂ ಬದಿಯಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕಿ ಆ ಯಾರು ಓಡಾಡದಂತೆ ನಿರ್ಬಂಧಿಸ್ತಾ ಇದ್ದಾರೆ. ಅಲ್ಲಿ ಸಾಧ್ಯನೇ ಇಲ್ಲ ಓಡಾಡ್ಲಿಕ್ಕೆ. ಪ್ರವಾಹ ತುಂಬಾ ಬಹಳ ಜೋರಾಗಿ ಹರಿತಾ ಇರೋದ್ರಿಂದ ಸೇತುವೆ ಹೋಗ್ಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಬ್ಯಾರಿಕೇಡ್ ಗಳನ್ನ ಹಾಕಿದ್ದಾರೆ. ಇದ್ರ ಜೊತೆಗೆ Bhadravati ಯ ಹಲವು ತಗ್ಗು ಪ್ರದೇಶಗಳಲ್ಲಿ ಅಲ್ಲಿ ನೀರು ಹರಿತಾ ಇದೆ. ಹಾಗಾಗಿ ಕೆಲವು ಕಡೆ ಗಂಜಿ ಕೇಂದ್ರಗಳನ್ನು ಸಹ ತಾಲೂಕು ಆಡಳಿತ ಅಲ್ಲಿ ಸ್ಥಾಪನೆ ಮಾಡಿದೆ. ಹಾಗಾಗಿ Bhadravati ಯಲ್ಲಿ ಒಂದು ರೀತಿ ಈ ಭದ್ರಾ ನದಿ ಗೇಟ್ ಅನ್ನ ತೆರೆದ ನಂತರ ಭದ್ರಾ ನದಿ ಬಹಳ ಅಪರೂಪಕ್ಕೆ ಭರ್ತಿ ಆಗುತ್ತೆ. ಇಡೀ ಭದ್ರಾ ನದಿ ನಿರ್ಮಾಣ ಆದ ಭದ್ರಾ ಜಲಾಶಯ ನಿರ್ಮಾಣ ಆದಾಗಿಂದ ಇದುವರೆಗೂ ಏನು 35-36 ಸರಿ ಆ ಗೇಟ್ ಅನ್ನು ಓಪನ್ ಮಾಡಿರ್ಬೋದು. ಆದ್ರೆ ಪ್ರತಿ ಬಾರಿಯೂ ಇದು ಭದ್ರಾ ಜಲಾಶಯಕ್ಕೆ ನೀರು ಬಿಟ್ಟಾಗೆಲ್ಲ Bhadravati ಯಲ್ಲಿ ತಗ್ಗು ಪ್ರದೇಶದಲ್ಲಿ ನೀರು ತುಂಬಿಕೊಳ್ಳುತ್ತೆ. ಹಾಗಾಗಿ ಅಲ್ಲಿ ತಾಲೂಕು ಆಡಳಿತ ಬಹಳ ಕಟ್ಟೆಚ್ಚರವನ್ನು ವಹಿಸಿದೆ ಮತ್ತು ಆ ರಸ್ತೆಯಲ್ಲಿ ಓಡಾಡದಂತೆ ನಿರ್ಬಂಧ ಮಾಡಿದೆ ಮತ್ತು ತಗ್ಗು ಪ್ರದೇಶಗಳಲ್ಲಿ ಎಚ್ಚರ ವಹಿಸುವಂತೆ ಅಲ್ಲಿ ಸೂಚನೆಯನ್ನು ಕೊಟ್ಟಿದೆ. ಜಿಲ್ಲಾಡಳಿತವು ಸಹ ಗಮನಿಸ್ತಾ ಇದೆ. ನಯನ.
ಓಕೆ, ಮಳೆಯ ಪ್ರಮಾಣ ಒಂದ್ ವೇಳೆ ಜಾಸ್ತಿ ಆದ್ರೆ ಭದ್ರಾ ಜಲಾಶಯದಿಂದ ಮತ್ತಷ್ಟು ಪ್ರಮಾಣದಲ್ಲಿ ನೀರನ್ನ ಹೊರಬಿಡ್ಲಾಗುತ್ತೆ. ಒಂದ್ ವೇಳೆ ಭದ್ರಾ ಜಲಾಶಯದ ಹೊರಹರಿವಿನ ಮಟ್ಟ 50,000ದಿಂದ 60,000 ಕ್ಯೂಸೆಕ್ಗೆ ಏರಿಕೆ ಆದ್ರೆ Bhadravati ಯಲ್ಲಿ ಏನೆಲ್ಲ ಅನಾಹುತಗಳು ಸಂಭವಿಸಬಹುದು?
ನಯನ, Bhadravati ಯಲ್ಲಿ ಬಹಳ ಪ್ರಮುಖವಾಗಿ ನದಿ ಪಾತ್ರದಲ್ಲಿ ಇರ್ತಕ್ಕಂಥ ತಗ್ಗು ಪ್ರದೇಶಗಳೇನಿದೆ, ಆ ಕೆಲವು ಸ್ಲಮ್ಗಳಿದಾವೆ ಅಲ್ಲಿ, ಅಲ್ಲಿಗೆ ನೀರು ಖಂಡಿತವಾಗ್ಲೂ ನುಗ್ಗುತ್ತೆ. ಹಾಗಾಗಿ ಅಲ್ಲಿ ಈಗಾಗ್ಲೇ ಎವ್ಯಾಕ್ಯುಯೇಟ್ ಮಾಡಿಸ್ಬೇಕಾಗತ್ತೆ. ಈಗ ಒಂದು 25-30 ಸಾವಿರ, ಈಗ ಒಂದು 20ರಿಂದ 30 ಸಾವಿರ ಕ್ಯೂಸೆಕ್ಸ್ ಅಷ್ಟು ನೀರು ಈಗ ಹರಿತಾ ಇದೆ. ಇದೇನಾದ್ರೂ 50,000 ದಾಟ್ತೋ ನೀರು ಅಲ್ಲಿ ಸ್ಲಮ್ ಪ್ರದೇಶಗಳಿಗೂ ಸಹ ನೀರು ನುಗ್ಗುತ್ತೆ. ಹಾಗಾಗಿ ತಾಲೂಕು ಆಡಳಿತ ಬಹಳ ಮುಂಜಾಗ್ರತಾ ಕ್ರಮವಾಗಿ ಗಂಜಿ ಕೇಂದ್ರಗಳನ್ನ ಗುರುತಿಸಿಟ್ಟಿದೆ ಮತ್ತು ಅಲ್ಲಿ ವ್ಯಾಪಕವಾಗಿ ಪ್ರಚಾರವನ್ನು ಸಹ ಮಾಡ್ತಾ ಇದೆ. ಭದ್ರಾ ಜಲಾಶಯದಿಂದ ನೀರು ಹರಿಸ್ತಾ ಇರೋದ್ರಿಂದ ಎಲ್ಲರೂ ಸುರಕ್ಷಿತ ಪ್ರದೇಶಕ್ಕೆ ಹೋಗಿ ಅಂತ ಹೇಳಿ ತಗ್ಗು ಪ್ರದೇಶ ಜನತೆಗೆ ಸೂಚನೆಯನ್ನು ಕೊಡ್ತಾ ಇದೆ. ಇನ್ನ ಭದ್ರಾ ಜಲಾಶಯದಿಂದ ಕೂಡ್ಲಿಗೆ ಹೋಗಿ ಸೇರುವವರೆಗೂ ಸಹ ಹಲವು ಗ್ರಾಮಗಳು ಬರ್ತವೆ ಆ ದಾರಿನಲ್ಲಿ. ಅಲ್ಲಿಯೂ ಸಹ ಕಟ್ಟೆಚ್ಚರವನ್ನು ವಹಿಸಲಾಗಿದೆ ಮತ್ತು ಬಹಳ ಮುಖ್ಯವಾಗಿ ಜಾನುವಾರುಗಳನ್ನ ಆ ನದಿ ಪಾತ್ರದಲ್ಲಿ ಮೇಯಿಸ್ಲಿಕ್ಕೆ ಅಥವಾ ಕರ್ಕೊಂಡು ಹೋಗೋದನ್ನ ಮಾಡಬೇಡಿ ಅನ್ನುವಂತ ಸೂಚನೆಯನ್ನು ಕೊಟ್ಟಿದೆ. ಹಾಗಾಗಿ ಆ ಭದ್ರಾ ನದಿ ಈ ಪ್ರವಾಹ ಜಾಸ್ತಿ ಆದ್ರೆ ಬಹಳ ಪ್ರಮುಖವಾಗಿ Bhadravati ಯಲ್ಲಿ ಎಫೆಕ್ಟ್ ಆಗುತ್ತೆ ಮತ್ತೆ ಆ ದಡದಲ್ಲಿ ಇರ್ತಕ್ಕಂಥ ಹಲವು ಗ್ರಾಮಗಳು ಸಹ ಸಂಕಷ್ಟಕ್ಕೆ ಈಡಾಗುವ ಸಂದರ್ಭ ಬರುತ್ತೆ ನಯನ.
ಓಕೆ, ಇದೀಗ ಕೇವಲ ಭದ್ರಾ ಜಲಾಶಯ ಮಾತ್ರ ಅಲ್ಲ, ತುಂಗಾ ಜಲಾಶಯದಿಂದಲೂ ಕೂಡ ಭಾರಿ ಪ್ರಮಾಣದಲ್ಲಿ ನೀರನ್ನ ಹೊರಬಿಡ್ಲಾಗ್ತಾ ಇದೆ. ಶೃಂಗೇರಿ, thirthahalli ಭಾಗದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ ತುಂಗಾ ನದಿ ಕೂಡ ಅಪಾಯದ ಮಟ್ಟದಲ್ಲಿ ಹರಿತಾ ಇದೆ. ಹಾಗಾದ್ರೆ 2019ರ ಪ್ರವಾಹ ಪರಿಸ್ಥಿತಿ ಮತ್ತೆ ಬಂದೊದಗುವಂತ ಸಾಧ್ಯತೆ ಏನಾದ್ರೂ ಇದೆಯಾ?
ನಯನ, ಆತಂಕ ನಿಜವಾಗ್ಲೂ shivamogga ದ ಜನತೆಗೆ ಮತ್ತು ತುಂಗಾ ನದಿಯ ದಡದಲ್ಲಿರ್ತಕ್ಕಂಥ ಗ್ರಾಮಗಳ ಜನತೆಗೆ ಕಾಡ್ತಾ ಇದೆ. ಯಾಕಂದ್ರೆ ಈಗ ಸರಿಸುಮಾರು ಒಂದು 80ರಿಂದ 85 ಸಾವಿರ ಕ್ಯೂಸೆಕ್ಸ್ ಅಷ್ಟು ನೀರು ತುಂಗಾ ನದಿಯಲ್ಲಿ ಹರಿದು ಬರ್ತಾ ಇದೆ. ಪ್ರವಾಹದ ಮಟ್ಟ ಏರಿಕೆ ಆಗಿದೆ ಮತ್ತು ಏನು ಬಹಳ ಜನ shivamogga ದಲ್ಲಿ ಮಂಟಪ ಮುಳುಗ್ತಾ ಅಂತ ಯಾವ ಪ್ರಶ್ನೆ ಕೇಳ್ತಾ ಇದ್ರು. ಅದೇ ರೀತಿ ಇನ್ನೊಂದು ಪಾಪ್ಯುಲರ್ ಅಂತಂದ್ರೆ thirthahalli ಯಲ್ಲಿ ರಾಮ ಮಂಟಪ ಮುಳುಗ್ತಾ ಅಂತ ಇದ್ದಾರೆ. thirthahalli ಯಲ್ಲಿ ರಾಮ ಮಂಟಪ ಮುಳುಗಿದೆ. thirthahalli ಯಲ್ಲಿ ರಾಮ ಮಂಟಪ ಈ ನದಿಯಲ್ಲಿ ಇಷ್ಟು ಮಳೆ ಆಗ್ತಾ ಇರೋದ್ರಿಂದ ಬಹಳ ಮುಖ್ಯವಾಗಿ ಶೃಂಗೇರಿ, ಹೊರನಾಡು, ಕಳಸ, ಬಾಳೆಹೊನ್ನೂರು ಇಲ್ಲಿ ವ್ಯಾಪಕ ಮಳೆ ಆಗ್ತಾ ಇರೋದ್ರಿಂದ ಅಲ್ಲಿ ಈಗ ತುಂಗಾ thirthahalli ಯಲ್ಲಿ ರಾಮ ಮಂಟಪ ಮುಳುಗಿದೆ. ಸುಮಾರು 80ರಿಂದ 85 ಸಾವಿರ ಕ್ಯೂಸೆಕ್ ಅಷ್ಟು ನೀರು ಹರಿದು ಬರ್ತಾ ಇದೆ. ಮತ್ತು ಅಲ್ಲಿ ಎಷ್ಟು ಪ್ರಮಾಣದ ನೀರು ಒಳ ಹರಿವು ಇದೆಯೋ ಅಷ್ಟು ಪ್ರಮಾಣದ ನೀರನ್ನ ಹೊರಗೆ ಬಿಡ್ಲೇಬೇಕಾಗುತ್ತೆ. ಯಾಕಂದ್ರೆ ತುಂಗಾ ಜಲಾಶಯ ಭರ್ತಿ ಆಗಿದೆ. ಈಗ ತುಂಗಾ ಮೇಲ್ದಂಡೆ ಏನಿದೆ ಆ ಕಾಲುವೆಯಲ್ಲಿ ಸ್ವಲ್ಪ ನೀರು ಹೋಗುತ್ತೆ, ಆದ್ರೆ ಅಷ್ಟು ಪ್ರಮಾಣದ ನೀರು ಸಹ ನದಿ ಪಾತ್ರಕ್ಕೆ ಬರುತ್ತೆ. ಹಾಗಾಗಿ ಸುಮಾರು 80ರಿಂದ 85 ಸಾವಿರ ಕ್ಯೂಸೆಕ್ ಅಷ್ಟು ನೀರು ಈಗ ತುಂಗಾ ನದಿ ಪಾತ್ರದಲ್ಲಿ ಹರಿದು ಹೋಗ್ತಾ ಇದೆ. ಇನ್ನು shivamogga ದಲ್ಲಿ ಮಂಟಪ ಮುಳುಗಿ ಬಹಳ ದಿನನೇ ಆಯ್ತು. ಇಲ್ಲೂ ಸಹ ಕಟ್ಟೆಚ್ಚರದಿಂದ ಗಮನಿಸ್ತಾ ಇದ್ದಾರೆ. ಮತ್ತೆ ಇಲ್ಲೇ ತಗ್ಗು ಪ್ರದೇಶಗಳಿದ್ದು ಅಲ್ಲಿಗೆಲ್ಲ ಮಂಡಕ್ಕಿ ಪಟ್ಟಿ ಆಗಿರ್ಬೋದು, ಮಾರನೂರು ಬೈಲ ಆಗಿರ್ಬೋದು, ಇಲ್ಲೆಲ್ಲವೂ ಸಹ ತಗ್ಗು ಪ್ರದೇಶಗಳಲ್ಲಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮಹಾನಗರ ಪಾಲಿಕೆ ವಾಹನಗಳು ಮೈಕನ್ನು ಕಟ್ಕೊಂಡು ಅಲ್ಲಿಗೆಲ್ಲರಿಗೂ ಸಹ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ, ಸುರಕ್ಷಿತ ಪ್ರದೇಶಕ್ಕೆ ಹೋಗಿ ಅಂತ ಹೇಳಿ.
ಮತ್ತು ಏನಾದ್ರೂ ಈ ನೀರಿನ ಪ್ರಮಾಣ ಇನ್ನೂ ಜಾಸ್ತಿ ಆದ್ರೆ 1 ಲಕ್ಷ ಕ್ಯೂಸೆಕ್ಸ್ ಅದೇನಾದ್ರು ದಾಟಿದ್ರೆ ಬರೀ ತಗ್ಗು ಪ್ರದೇಶಗಳು ಮಾತ್ರ ಅಲ್ಲ, shivamogga ದಲ್ಲಿ ಏನು 2019ರಲ್ಲಿ ಪರಿಸ್ಥಿತಿಯನ್ನು ನೋಡಿದ್ವಿ, ಯಾವತ್ತು ಯಾವ ಜಾಗಕ್ಕೆ ನೀರು ಬರೋದಿಲ್ಲ ಅಂತ ನಂಬಿದ್ರು ಆ ಜಾಗಗಳೆಲ್ಲ ನೀರು ನುಗ್ಗಿತ್ತು. ಆ ಸಂದರ್ಭದಲ್ಲಿ ಅಶ್ವಥ್ ನಗರ, LBS ನಗರದಲ್ಲಿ ನೀರು ಬರುತ್ತೆ ಅಂತ ಯಾರು ನಿರೀಕ್ಷೆ ಮಾಡಿದ್ದಿಲ್ಲ. ಇನ್ನ ವಿದ್ಯಾನಗರದಲ್ಲಿ ಕೆಲವು ಕಡೆ ನೀರು ಬರ್ತಾ ಆಗುತ್ತೆ ಅಂತ ಯಾರು ನಿರೀಕ್ಷೆ ಮಾಡಿದ್ದಿಲ್ಲ. ಆ ಗಾಂಧಿನಗರಕ್ಕೆ ನೀರು ಬರುತ್ತೆ ಅಂತ ಯಾರು ನಿರೀಕ್ಷೆ ಮಾಡಿದ್ದಿಲ್ಲ 2019ರಲ್ಲಿ. ಏನಾದ್ರೂ ಇಲ್ಲಿ ನೀರಿನ ಪ್ರಮಾಣ 1 ಲಕ್ಷ ಕ್ಯೂಸೆಕ್ಸ್, 1,10,000, 20,000 ಕ್ಯೂಸೆಕ್ಸ್ ಅಷ್ಟು ಬಂತು ಅಂತಂದ್ರೆ ನಿಜವಾಗ್ಲೂ shivamogga ದ ತಗ್ಗು ಪ್ರದೇಶಗಳಿಗೆ ನೀರು ಸುರಿದು ಹೋಗುತ್ತೆ. ಮತ್ತು ಏನು ತುಂಗಾ ನದಿಗೆ ಸೇರ್ತವೆ ಈ ಮಳೆಗಾಲುವೆಗಳು, ಹಳ್ಳಗಳು, ಅಲ್ಲಿಯ ಮೂಲಕ ನೀರು ವಾಪಸ್ ಬರುತ್ತೆ shivamogga ಸಿಟಿಗೆ. ಇದೇ ಆತಂಕದ ಪರಿಸ್ಥಿತಿ 2019ರಲ್ಲಿ ಉದ್ಭವ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಕಟ್ಟೆಚ್ಚರ ವಹಿಸಿದೆ. ನೀರಿನ ಪ್ರವಾಹದ ಮಟ್ಟವನ್ನ, ಹೊರಹರಿವಿನ ಮಟ್ಟವನ್ನ ಜಿಲ್ಲಾಡಳಿತ ಗಮನಿಸ್ತಾ ಇದೆ. ಈಗ 80-85 ಸಾವಿರ ಕ್ಯೂಸೆಕ್ಸ್ ಅಂತಂದ್ರೆ ಒಂದು ಅಲ್ಪ ಪ್ರಮಾಣದಲ್ಲಿ ನೀರು ಬರ್ಬೋದು. ಯಾವುದು ಮಂಡಕ್ಕಿಪಟ್ಟಿ, ಸೀಗೆಹಟ್ಟಿ ಈ ತರದ ಕೆಲವು ಪ್ರದೇಶಗಳಿಗೆ ನೀರು ಬರ್ಬೋದು. ಆದ್ರೆ ಈ ನೀರಿನ ಪ್ರಮಾಣ ಹೊರಹರಿವು ಜಾಸ್ತಿ ಆದ್ರೆ shivamogga ದ ಬಹುತೇಕ ಗ್ರಾಮಗಳು, ಬಡಾವಣೆಗಳು ಎಫೆಕ್ಟ್ ಆಗುತ್ತೆ. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಬಹಳ ಎಚ್ಚರಿಕೆಯಿಂದ ಗಮನಿಸ್ತಾ ಇದೆ, ಮಹಾನಗರ ಪಾಲಿಕೆಯು ಸಹ ಗಮನಿಸ್ತಾ ಇದೆ ನೀರಿನ ಪ್ರಮಾಣವನ್ನ. ಮುಂಜಾಗ್ರತೆ ಕ್ರಮವಾಗಿ ಜನರಿಗೂ ಸಹ ಸೂಚನೆಗಳನ್ನ ಕೊಟ್ಟಿದೆ. ಪ್ರವಾಹದ ಮಟ್ಟವನ್ನ ಗಮನಿಸ್ತಾ ಇದ್ದಾರೆ, ಎಚ್ಚರಿಕೆಯನ್ನು ವಹಿಸಿದ್ದಾರೆ. ನಯನ.
ಓಕೆ, ಈ ಬಾರಿ shivamogga ಜಿಲ್ಲೆಯಲ್ಲಿ ವಾಡಿಕೆಗಿಂತ 2 ಪಟ್ಟು ಜಾಸ್ತಿ ಮಳೆಯಾಗಿದೆ. ಅದರಲ್ಲೂ ಹೊಸನಗರ ಭಾಗದಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆಯಿಂದ ಹಾನಿ ಸಂಭವಿಸಿದೆ. ಆ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಸಂತ್ರಸ್ತರಿಗೆ ಯಾವೆಲ್ಲ ಪರಿಹಾರವನ್ನ ನೀಡೋದಕ್ಕೆ ಮುಂದಾಗಿದೆ, ಜೊತೆಗೆ ಪ್ರವಾಹ ಪೀಡಿತ ಪ್ರದೇಶಗಳ ಸುರಕ್ಷತೆಗೆ ಯಾವ ರೀತಿ ಮುಂದಾಗಿದೆ?
ನಯನ, shivamogga ಜಿಲ್ಲೆಯ ಮಲೆನಾಡು ತಾಲೂಕುಗಳಾದಂತಹ ಹೊಸನಗರ, ಸಾಗರ, thirthahalli ಯಲ್ಲಿ ವ್ಯಾಪಕ ಮಳೆ ಆಗ್ತಾ ಇದೆ. ವಾಡಿಕೆ ಮಳೆಗಿಂತ ಅತಿ ಹೆಚ್ಚು ಮಳೆ ಆಗ್ತಾ ಇದೆ ಅನ್ನೋದು ಅಂಕಿಅಂಶಗಳಿಂದ ಗೊತ್ತಾಗ್ತಾ ಇದೆ. ಬಹಳ ಮುಖ್ಯವಾಗಿ ಹೊಸನಗರ ಏನಿದೆ, ಇದು ಹೆಚ್ಚು ಕಡಿಮೆ ಪಶ್ಚಿಮ ಘಟ್ಟದ ನೆತ್ತಿಯ ಮೇಲೆ ಇರತಕ್ಕಂತ ಒಂದು ತಾಲೂಕೆ ಅಂತ ಹೇಳ್ಬೋದು. ಬಹಳಷ್ಟು ಭಾಗ ಪಶ್ಚಿಮ ಘಟ್ಟದ ನೆತ್ತಿಯ ಮೇಲೆ ಬರುತ್ತೆ. ಹುಲಿಕಲ್ ಆಗಿರ್ಬೋದು, ಬೇರೆ ಘಾಟ್ಗಳಾಗಿರ್ಬೋದು, ಯಡೂರು ಆಗಿರ್ಬೋದು, ಆಮೇಲೆ ಏನು ಸಾಬೆಹಟ್ಟಿ, ಮಾಣಿ, ಇಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇದೆ. ಇನ್ನು thirthahalli ತಾಲೂಕಿನ agumbe ಸಹ ಪಶ್ಚಿಮ ಘಟ್ಟದ ನೆತ್ತಿಯ ಮೇಲೆ ಇದೆ, ಅಲ್ಲೂ ಸಹ ಮಳೆ ಆಗ್ತಾ ಇದೆ. ಇನ್ನು ಸಾಗರದಲ್ಲಿ ಈ ಸಿದ್ದಿ ಸಿದ್ದಾಪುರ ಘಾಟ ಏನಿದೆ ಅಲ್ಲೂ ಸಹ ವ್ಯಾಪಕ ಮಳೆ ಆಗ್ತಾ ಇದೆ. ಹಾಗಾಗಿ ಈ ಮೂರು ತಾಲೂಕುಗಳೇನಿದೆ ಪಶ್ಚಿಮ ಘಟ್ಟದ ನೆತ್ತಿಯ ಮೇಲೆ ಈ ತಾಲೂಕಿನ ಬಹುಭಾಗ ಬರುತ್ತೆ. ಹಾಗಾಗಿ ಈ ಮೂರು ತಾಲೂಕುಗಳಲ್ಲಿ ಭಾರಿ ಮಳೆ ಆಗ್ತಾ ಇದೆ. ವಾಡಿಕೆಗಿಂತ 2 ಪಟ್ಟು, ಅದು ಕೆಲವು ಸಂದರ್ಭ ಅದಕ್ಕಿಂತ ಜಾಸ್ತಿ ಮಳೆ ಆಗಿರ್ತಕ್ಕಂಥ ಒಂದು ಸಂದರ್ಭವೂ ಸಹ ಇದೆ. ಹಾಗಾಗಿ ಜಿಲ್ಲಾಡಳಿತ ಇದರ ಬಗ್ಗೆ ಗಮನಿಸ್ತಾ ಇದೆ. ಮತ್ತೆ ಬಹಳಷ್ಟು ಕಡೆ ಗಂಜಿ ಕೇಂದ್ರಗಳನ್ನ ತೆರೆದಿದೆ. ಗಂಜಿ ಕೇಂದ್ರಗಳ thirthahalli ಯಲ್ಲಂತೂ ಸಾಕಷ್ಟು ಗಂಜಿ ಕೇಂದ್ರಗಳು ಈಗಾಗಲೇ ತೆರೆದಿದೆ. ಹೊಸನಗರ ಮತ್ತೆ ನಗರ ಭಾಗದಲ್ಲಿ ಇದೆ, ನಗರ ಭಾಗದಲ್ಲಂತೂ ಬಹಳಷ್ಟು ಮಳೆ ಆಗ್ತಾ ಇದೆ. ನಗರ ಹೋಬಳಿ ಪ್ರದೇಶದಲ್ಲಿ ಹೊಸನಗರ ತಾಲೂಕಿನ ನಗರ ಹೋಬಳಿ ಇಲ್ಲೂ ಸಹ ವ್ಯಾಪಕವಾದಂತ ಮಳೆ ಸುರಿತಾ ಇದೆ. ಅಲ್ಲಿ ನಗರ ಹೋಬಳಿಯಲ್ಲಿ ಬರ್ತಕ್ಕಂತ ಯಡೂರು, ಸಾವೆಹಕ್ಲು, ಎಲ್ಲ ಚಕ್ರ ಈ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಅಲ್ಲಿ ಸುರಿತಾ ಇರೋದ್ರಿಂದ ಈ ಬಗ್ಗೆ ಒಂದು ಕಟ್ಟೆಚ್ಚರನ್ನು ವಹಿಸಿದೆ. ಮತ್ತೆ thirthahalli ಭಾಗದಲ್ಲೂ ಸಹ ಆರ್ ಜೆ ನಾರಾಯಣೇಂದ್ರ ಅವರು ನಿನ್ನೆ ಬಹಳಷ್ಟು ಕಡೆ ಹೋಗಿ ಅವರು ಓಡಾಟವನ್ನ ಮಾಡಿದ್ರು, ಗಂಜಿ ಕೇಂದ್ರಗಳನ್ನ ಭೇಟಿ ಮಾಡಿದ್ರು. ಈ ಕಡೆ ಸಾಗರ ತಾಲೂಕಿನಲ್ಲಿ ವೇಣು ಗೋಪಾಲಕೃಷ್ಣ ಅವರು ಸಹ ತಾಳಗುಪ್ಪ ಭಾಗದಲ್ಲಿ ಮತ್ತು ಸಾಗರದ ಬೇರೆ ಬೇರೆ ಜಾಗಗಳಿಗೆ ಅವರು ಸಹ ಭೇಟಿಯನ್ನ ಕೊಟ್ಟಿದ್ದಾರೆ. ಇನ್ನು ಹೊಸನಗರ ಏನಿದೆ ಅದು ಸ್ವಲ್ಪ ಭಾಗ ಸಾಗರ ಕ್ಷೇತ್ರಕ್ಕೆ ಬರುತ್ತೆ, ವಿಧಾನಸಭಾ ಕ್ಷೇತ್ರ ಸಾಗರದ್ದು ಬರುತ್ತೆ, ಸ್ವಲ್ಪ thirthahalli ನೂ ಬರುತ್ತೆ. ಹೊಸನಗರ ಪ್ರತ್ಯೇಕ ವಿಧಾನಸಭಾ ಕ್ಷೇತ್ರ ಇಲ್ಲ. ಹಾಗಾಗಿ ಇಬ್ಬರು ಶಾಸಕರೇ ಅಲ್ಲಿ ಓಡಾಟವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಅತಿ ಹೆಚ್ಚು ಮಳೆ ಬೀಳ್ತಾ ಇರೋದ್ರಿಂದ ಜಿಲ್ಲಾಡಳಿತ ಈಗ ಗಂಜಿ ಕೇಂದ್ರನ ಗುರುತಿಸಿದೆ. ಮತ್ತೆ ಬಹಳಷ್ಟು ಕಡೆ ಗಂಜಿ ಕೇಂದ್ರಗಳನ್ನ ಈಗಾಗಲೇ ಆರಂಭವನ್ನು ಸಹ ಮಾಡಿದೆ. ಇನ್ನ ಏನು ಕಾಲಸಂಕಗಳು ಶಾಲೆಗಳಿಗೆ ಮುಂಜಾಗ್ರತಾ ಹಲವು ಬಾರಿ ರಜವನ್ನು ಸಹ ಮಾಡಿದೆ ಜಿಲ್ಲಾಡಳಿತ. ಆಯಾ ತಾಲೂಕಿನ ಮಳೆಯ ಪರಿಸ್ಥಿತಿ ನೋಡ್ಕೊಂಡು ಆ ಕ್ರಮವನ್ನ ತಗೋತಾ ಇದೆ. ಈಗ ಬಹಳಷ್ಟು ಜಾಗಗಳಿಗೆ ಈಗ ಹೋಗಿ ಅಧಿಕಾರಿಗಳು ಸಹ ಭೇಟಿ ಮಾಡ್ತಾ ಇದ್ದಾರೆ, ಮತ್ತೆ ಎಚ್ಚರಿಕೆಯ ಸಂದೇಶವನ್ನು ಸಹ ಕೊಡ್ತಾ ಇದ್ದಾರೆ. ಹಾಗಾಗಿ ಜಿಲ್ಲಾಡಳಿತ ಕಟ್ಟೆಚ್ಚರನ್ನು ವಹಿಸಿದೆ ನಯನಾಗಿ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.